KANTARA CHAPTER 1 ಹೇಗಿದೆ ಮೂವಿ, ಅದರಿಂದ ಅದರ ಹಾಡುಗಳಿಂದ ಹೊರಬರೋದು ಹೇಗೆ, ರೈಟರ್, ಡೈರೆಕ್ಟರ್, ಆ್ಯಕ್ಟರ್ ಆಗಿರುವಂಥ ರಿಷಬ್ ಶೆಟ್ಟಿ ಕಾಂತಾರ ಹೇಗೆ ಸದ್ದು ಮಾಡ್ತಾ ಇದೆ, ಕಾಂತಾರ ಕ್ಲೈಮ್ಯಾಕ್ಸ್ ಹೇಗಿದೆ, ಹೇಗೆ ಕೊಟ್ಟವ್ರೆ, ಇದನ್ನೆಲ್ಲ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಕೂಡ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಕ್ಟೋಬರ್ 2 ಅಂದರೆ ಇವತ್ತು KANTARA CHAPTER 1 release ಆಗಿರುವಂಥದ್ದು. ಈ ಮೂವಿಯಲ್ಲಿ ಲೀಡ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂಥದ್ದು ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ್, ಜಯರಾಮ್ ಮತ್ತು ಕುಲ್ಚಂದ್ ದೇವಯ್ಯ. ಈ ಮೂವಿನ ರಿವ್ಯೂ ಮಾಡಿರುವಂತಹ ಕಾರಣ ಇಷ್ಟೇ, ನಮ್ಮ ಹಿಂದೂಗಳ ಸಂಸ್ಕೃತಿ, ಸಂಪ್ರದಾಯ, ನಾವು ನಂಬಿರುವಂತಹ ದೈವ ದೇವರು ಹೇಗೆ ಸೃಷ್ಟಿಯಾಯಿತು, ಅದರಲ್ಲೂ ಕೂಡ ಮಂಗಳೂರು ಉಡುಪಿ ಭಾಗದ ಜನರು ಯಾವ ರೀತಿಯಾಗಿ ದೈವ ದೇವರನ್ನು ಆರಾಧನೆ ಮಾಡ್ತಾರೆ, ಯಾವಾಗ ಒಬ್ಬ ಮನುಷ್ಯ ಎಲ್ಲವೂ ಕೂಡ ತನ್ನದೇ, ಎಲ್ಲವೂ ಕೂಡ ತನ್ನಿಂದನೇ ಆಗಿದೆ ಎಂದು ಯೋಚಿಸ್ತಾನೆ, ದುರಹಂಕಾರದಿಂದ ಮೆರೀತಾನೆ, ಆವಾಗ ಅವನ ಸೊಕ್ಕನ್ನು ಮುರಿಲಿಕ್ಕೆ, ಅವನನ್ನು ಅಂತ್ಯ ಮಾಡಲಿಕ್ಕೆ ದೇವರು ದೈವವನ್ನು ಕಳುಹಿಸಿಕೊಡುವಂಥದ್ದು. ಈ ಮೂವಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಬಂದಿರುವಂಥದ್ದು. ಅದರಲ್ಲೂ ಕೂಡ ಕಾಂತಾರ ಏನಿದೆ, ಅದರಲ್ಲಿ ಬರುವಂಥ ಕ್ಲೈಮ್ಯಾಕ್ಸ್ ಏನಿದೆ, ಅಂತಹ ಸಾಕಷ್ಟು ಸೀನ್ಗಳು ಈ ಕಾಂತಾರ ಚಾಪ್ಟರ್ 1ನಲ್ಲಿ ಬರುವಂಥದ್ದು. ಅದರ ಜೊತೆಗೆ ಇದರ ಕ್ಲೈಮ್ಯಾಕ್ಸ್ ಚಿಂತಿಯಾಗಿರುವಂಥದ್ದು. ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವು ಯಾರೂ ಅಲ್ಲ, ಆದರೂ ಕೂಡ ಅವರ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿ ಆಗಿರುವಂಥದ್ದು. ಇಡೀ ಇಂಡಿಯಾ ಫಿಲ್ಮ್ ಇಂಡಸ್ಟ್ರಿ ಅವರ ಆ್ಯಕ್ಟಿಂಗ್ ನೋಡುವಂಥದ್ದು, ಅವರ ಆ್ಯಕ್ಟಿಂಗನ್ನು ನೋಡಿ ಕಲೀಲಿಕ್ಕೆ ತುಂಬಾ ಇರುವಂಥದ್ದು. ಅದು ಕೇವಲ ಅವರು ಅಂತಲ್ಲ, ನಾವು ಕೂಡ. ಅದರ ಜೊತೆಗೆ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿರುವಂಥದ್ದು, ಅಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿ ಒಂದು ಮೂವಿಯನ್ನು ಕೊಟ್ಟಿರುವಂಥ ಅವರು ಎಷ್ಟು ಸಿಂಪಲ್ ಆಗಿದ್ದಾರೆ ಅನ್ನುವಂಥದ್ದು ಖುಷಿಯ ವಿಚಾರ. ನಂತರ ಈ ಮೂವಿಯಲ್ಲಿ ಲೀಡ್ ಪಾತ್ರದಲ್ಲಿ ಬರುವಂಥದ್ದು ರುಕ್ಮಿಣಿ ವಸಂತ್. ತುಂಬಾ ಇವರಿಗೆ ಕೊಟ್ಟಿರುವಂತಹ ಪಾತ್ರನ ಅಚ್ಚುಕಟ್ಟಾಗಿ ನೆರವೇರಿಸಿರುವಂಥದ್ದು. ಅದರ ಜೊತೆಗೆ ಇವರ ಡೈಲಾಗ್ ಆಗಿರ್ಬೋದು, ಅಥವಾ ಇವರ ಸೀನ್ ಆಗಿರ್ಬೋದು, ಎಂಟ್ರಿ ಆಗಿರ್ಬೋದು, ಕೊನೆಗೆ ಮಾಡುವಂಥ ಯುದ್ಧ ಆಗಿರ್ಬೋದು, ಇಲ್ಲಿದೆಲ್ಲವೂ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ನನ್ನ ಪ್ರಕಾರ ಅವರಿಗೇನು ಒಂದು ಪಾರ್ಟ್ ಕೊಟ್ಟಿದ್ದಾರೆ ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋದೇ ಜಯರಾಮ್. ಇವರ ಪಾತ್ರ ಅಂತೂ ಸೂಪರ್ ಆಗಿರುವಂಥದ್ದು. ಇವರು ಕಾಣಿಸಿಕೊಂಡದ್ದು ತುಂಬ ಕಡಿಮೆ, ಆದರೆ ಕಾಣಿಸಿಕೊಂಡಂಥ ಪ್ರತಿಯೊಂದು ಸಮಯದಲ್ಲೂ ಕೂಡ ಅಚ್ಚುಕಟ್ಟಾಗಿ ಇವರ ಪಾತ್ರ ಮಾಡಿರುವಂಥದ್ದು. ಒಬ್ಬ ರಾಜ ಅಂದರೆ ಯಾವ ರೀತಿಯಾಗಿ ಸಮಾಧಾನವಾಗಿರಬೇಕು, ಅದರ ಜೊತೆಗೆ ಯಾವ ರೀತಿಯಲ್ಲಿ ಯಾವಾಗ ಯುದ್ಧಕ್ಕೆ ನಿಲ್ಲಬೇಕು, ಇವೆಲ್ಲವೂ ಪ್ಲ್ಯಾನನ್ನು ಮಾಡಿಕೊಂಡಿರುವಂಥದ್ದು. ನಂತರ ಬರುವಂಥದ್ದೇ ಆ ರಾಜನ ಮಗ. ಒಬ್ಬ ರಾಜ ರಾಜನಾಗಿರದೆ ಒಬ್ಬ ಸ್ನೇಹಿತನಾಗಿ ಹೇಗಿರ್ಬೋದು, ಎಲ್ಲರ ಜೊತೆ ಯಾವ ರೀತಿಯಾಗಿ ಮಿಂಗಲಾಗ್ಬೋದು, ಅದರ ಜೊತೆಗೆ ಬೇಟೆಗೆ ಹೋದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೇಟೆಯನ್ನು ಆಡ್ಬೋದು, ರಾಜನಾಗಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಾಜ್ಯಭಾರ ಮಾಡಲಿಕ್ಕೆ ಯಾವ ರೀತಿ ನಿರ್ಧಾರನ ತಗೊಳ್ಬೇಕು, ಇವೆಲ್ಲವೂ ಕೂಡ ಈ ಒಂದು ಕಾಂತಾರ ಚಾಪ್ಟರ್ 1ನಲ್ಲಿ ಮಾಡಿರುವಂಥದ್ದು ಇವರು.
ಈ ಮೂವಿಯಲ್ಲಿ ಬರುವಂಥ ಪ್ರತಿಯೊಂದು ಸೀನ್ ಆಗಿರ್ಬೋದು, BGM ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಹೇಳಿ ಮಾಡಿದಾಗಿತ್ತು. ಅದರಲ್ಲೂ ಕೂಡ ಆ ಬ್ರಹ್ಮಕಲಶ ಒಂದು ಸಾಂಗ್ ಇದೆ. ಅದರಲ್ಲೂ ಕೂಡ ಬ್ರಹ್ಮಕಲಶ ಹೆಂಗೆ ಮಾಡ್ತಾರೆ, ಶಿವನನ್ನು ಹೆಂಗೆ ಆರಾಧನೆ ಮಾಡ್ತಾರೆ, ಇವೆಲ್ಲವೂ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಆಚರಣೆ ಆಗಿರ್ಬೋದು, ಆರಾಧನೆ ಆಗಿರ್ಬೋದು, ದೈವದ ಮೇಲಿರುವಂತಹ ನಂಬಿಕೆ ಆಗಿರ್ಬೋದು, ಯಾವ ರೀತಿಯಾಗಿ ನಾವು ದೈವದ ಮೇಲೆ ನಂಬಿಕೆ ಇಟ್ಟರೆ ನಮ್ಮನ್ನು ಯಾವ ರೀತಿಯಾಗಿ ಮುಂದೆ ತಗೊಂಡು ಹೋಗ್ತದೆ ಎಂಬುವಂಥದ್ದೆಲ್ಲವೂ ಕೂಡ ಈ ಮೂವಿಯಲ್ಲಿ ಇರುವಂಥದ್ದು. ಅದರ ಜೊತೆಗೆ ಹುಲಿ ಎಂಟ್ರಿ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಆ ಮಗುವಿನ ಆ ಹುಲಿ ಹೇಗೆ ಕಾಪಾಡುತ್ತೆ, ಆ ಮಗು ಯಾರು, ಆ ಸ್ಟೋರಿ ಒಂದು ಲೈನ್ ಹೋಗುವಂಥದ್ದು ತುಂಬಾ ಚೆನ್ನಾಗಿರುವಂಥದ್ದು. ಅದರ ಜೊತೆಗೆ ಪ್ರತಿಯೊಂದು ಸಮಯದಲ್ಲಿ ಕೂಡ ಕಷ್ಟದಲ್ಲಿರುವಾಗ ಆ ಹುಲಿ ಕಾಪಾಡುವಂಥದ್ದು, ಆ ಹುಲಿ ಯಾಕೆ ಕಾಪಾಡುತ್ತೆ, ನಂತರ ಒಂದೊಂದು ಸೀನ್ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಇಡೀ ಮೂವಿ ಥಿಯೇಟ್ರ್ ಕೂಡ ಬೆಂಕಿಯಿಂದನೇ ಇರುವಂಥದ್ದು, ಅಷ್ಟು ಚೆನ್ನಾಗಿರುವಂಥದ್ದು. ಎಲ್ಲರೂ ಕೂಡ ಮೂವಿ ಥಿಯೇಟ್ರಿಗೆ ಹೋಗಿ ಮೂವಿ ಥಿಯೇಟ್ರಲ್ಲಿ ಈ ಮೂವಿನ ನೋಡಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ thank you so much. Bye.